ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಗುಂಡ್ಲುಪೇಟೆ ಪಟ್ಟಣದಲ್ಲಿಂದು ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಎರಡು ಸಾವಿರದ ಇಪ್ಪತ್ತು ಮೂವತ್ತನೇ ಅವಧಿಯ ಅಧ್ಯಕ್ಷೀಯ ಅಭ್ಯರ್ಥಿ ವೇದಮೂರ್ತಿ ಡಾಕ್ಟರ್ ಭಾನುಪ್ರಕಾಶ್ ಶರ್ಮಾ ಅವರು ಇಂದು ಗುಂಡ್ಲುಪೇಟೆ ಪಟ್ಟಣಕ್ಕೆ ಭೇಟಿ ನೀಡಿ ಕೋಟೆ ವಿಜಯನಾರಾಯಣ ಸ್ವಾಮಿ ದೇವಸ್ಥಾನದಲ್ಲಿ ವಿಶೇಷ ಪೂಜೆ ಸಲ್ಲಿಸುವ ಮೂಲಕ ತಾಲೂಕು ಬ್ರಾಹ್ಮಣ ಮಹಾಸಭಾದ ಅಧ್ಯಕ್ಷರು ಹಾಗೂ ಸದಸ್ಯರುಗಳ ಬಳಿ ಮತಯಾಚಿಸಿದರು. ತದನಂತರ ಶಾರದಾ ಜ್ಯೋತಿಷಾಲಯದ ನಾಗರಾಜು ಅವರ ಮನೆಯಲ್ಲಿ ಸಭೆ ಸೇರಿ ವಿಪ್ರಬಂಧುಗಳನ್ನು ಖುದ್ದಾಗಿ ಭೇಟಿಯಾಗಿ ಈ ಸಾಲಿನ ಮಹಾಸಭಾದ ಚುನಾವಣೆಯಲ್ಲಿ ಗೆಲುವಿಗೆ ಸಹಕಾರ ನೀಡಬೇಕೆಂದು ಮನವಿ ಮಾಡಿದರು. ಇನ್ನು ಇದೇ ಸಂದರ್ಭದಲ್ಲಿ ತಾಲೂಕು ಬ್ರಾಹ್ಮಣ ಸಭಾದ ಅಧ್ಯಕ್ಷ ಕೆ ವಿ ಗೋಪಾಲಕೃಷ್ಣ ಭಟ್ಟರು, ಜಿಲ್ಲಾ ಬ್ರಾಹ್ಮಣ ಸಂಘದ ಅಧ್ಯಕ್ಷರು ಡಿ ಟಿ ಪ್ರಕಾಶ್, ರಘುರಾಮ್ ವಾಜಪೇಯಿ, ಕಡಕೋಳ ಜಗದೀಶ್, ಹೊಮ್ಮ ಮಂಜುನಾಥ್, ಜ್ಯೋತಿ, ಸಂಘದ ಸಿಇಒ ರಮೇಶ್ ಮೇಷ್ಟ್ರು ಸೇರಿದಂತೆ ವಿಪ್ರ ಬಳಗದ ಸುಬ್ರಹ್ಮಣ್ಯ, ಕೆ ವಿ ಸುರೇಶ್, ನಾಗರಾಜ ಶರ್ಮನ್, ಬಾಲಸುಬ್ರಹ್ಮಣ್ಯಂ, ರವಿ ಜೋಯಿಸರು, ಆರ್ ಕೆ ಶ್ರೀನಿವಾಸ್, ಪಿ ಎಸ್ ಶ್ರೀನಿವಾಸಮೂರ್ತಿ, ವರದರಾಜ ಅಯ್ಯಂಗಾರ್ ಸೇರಿದಂತೆ ಹಲವರು ಹಾಜರಿದ್ದರು.
நாங்க இப்படியே பண்ணுவோம். சரி, ಅದೇ ಏ ಬಾಡ கொஞ்சம் ராஜன் கூட அப்படியே
ನಾಗೇಂದ್ರ ಬರಕಾಯ ನಾರಾಯಣ ಮಹಾಜ್ಞೇಯಂ
ಫೋನೇ பண்ணிಲ್ಲ ಮಾಮ. ಫೋನ್.
ನಾರಾಯಣ
ಕೀರ್ತಿನಾರಾಯಣ, ವಿಜಯನಾರಾಯಣ, ತಲಕಾಡಲ್ಲಿ ಇಲ್ವಾ ಕೀರ್ತಿನಾರಾಯಣ?
ನಾರಾಯಣ.
ಐದು ನಿಮಿಷ ಬರ್ತೀನಿ, ಐದು ನಿಮಿಷ.
ಬರ ಕೊಂಡುಲ್ಮಾ பூ இருக்குன்னா பூ கொண்டு வா.
ಇದೇ ಇದೇ ಇದೇ
போதுமா?
ಇದೇ ಬೋರ್ ಇನ್ನೊಂದು ವರ.
ರಿಸೆಪ್ಷನ್. ಹ್ಞೂ.
ಯಾವ ಕಾರ್ಯಕ್ರಮಗಳನ್ನು ಅವರು ಕಾರ್ಯಗತಗೊಳಿಸಲ್ಲ. ಹಾಗಾಗಿ ತಮ್ಮಲ್ಲಿ ಆ, ವಿನಮ್ರವಾಗಿ ಕೇಳ್ಕೊಳ್ಳೋದೇನು ಅಂತಂದರೆ, ಇಂತಹ ಒಬ್ಬ ಒಳ್ಳೆ ಒಳ್ಳೆಯ ವ್ಯಕ್ತಿ ನಮ್ಮ ಅಧ್ಯಕ್ಷ ಅಧ್ಯಕ್ಷೀಯ ಸ್ಥಾನಕ್ಕೆ ತಂದು ಕೂಡಿಸೋ ಅವಕಾಶ ನಮಗೆ ಬಂದಿದೆ. ನಿಮ್ಮಲ್ಲಿರೋ ಯಾವುದೇ ಒಂದು ಮತನೂ ವೇಸ್ಟ್ ಆಗದೆ ಇರೋ ರೀತಿ ಅವತ್ತಿನ ದಿವಸ ಬಂದು ಭಾನುಪ್ರಕಾಶ್ ಶರ್ಮಾ ಅವ್ರಿಗೆ ವೋಟ್ ಕೊಟ್ಟು ಗೆಲ್ಲಿಸ್ಬೇಕು ಅಂತ ನಾನು ನಾನು ವಿನಂತಿಸ್ತೀನಿ.
ಹಿರಿಯರಾದಂಥ ಶ್ರೀಯುತ ಮಾತಾಡಿ.
ಹಾಗೆ ಇಪ್ಪತ್ತಾರನೇ ತಾರೀಕು ಅವ್ರು ನಾಮಿನೇಷನ್ ಫೈಲ್ ಮಾಡ್ತಾ ಇದ್ದಾರೆ ಬೆಂಗಳೂರಲ್ಲಿ. ಹಾಗಾಗಿ ನೀವೆಲ್ಲ ಬಂದಲ್ಲಿ ಸೇರಿ ಹೆಚ್ಚಿನ ಸಂಖ್ಯೆಯಲ್ಲಿ ಸೇರಿ ಅವ್ರಿಗೆ ಒಂದು ಬೆಂಬಲ ನೀಡಬೇಕು ಅಂತ ನಾನು ಎಲ್ಲ ಬನ್ನಿ.
ಸಭೆಯನ್ನು ಉದ್ದೇಶಿಸಿ ಮಾತಾಡಿದಂಥ ಹಿರಿಯರಾದಂಥ ಶ್ರೀಯುತ ಡಿ ಟಿ ಪ್ರಕಾಶ್ರವರಿಗೆ ತಾಲೂಕು ಬ್ರಾಹ್ಮಣ ಸಭಾದ ಪರವಾಗಿ ವಂದನೆಗಳನ್ನು ತಿಳಿಸ್ತಾ, ಈಗ ತಾನೇ ಸಭೆಗೆ ಆಗಮಿಸಿರುವಂಥ ಹಿರಿಯರಾದಂಥ ಶ್ರೀಯುತ ಲಿಂಗಪ್ಪನವರಿಗೆ ಹಾಗೆ ಪತ್ರಕರ್ತರಾದಂತಹ ಶ್ರೀ ಬಾಲು ಅವರಿಗೆ, ಬಾಲಸುಬ್ರಹ್ಮಣ್ಯಂ ಅವ್ರ ತಂದೆ ಹೆಸರು ಲಿಂಗಪ್ಪನವರು, ಹಾಗೆ ಪತ್ರಕರ್ತರಾದಂತಹ ರಾಜೇಶ್ ಭಟ್ ಅವರಿಗೆ ತುಂಬ ಹೃದಯದ ಸ್ವಾಗತವನ್ನು ನೀಡ್ತಾ, ನಮ್ಮಲ್ಲಿ ಯಾರೋ ಒಬ್ಬರು ಮಾತಾಡಿದ್ರೆ ಆಮೇಲೆ ಅಧ್ಯಕ್ಷರು ಕೊನೆ ಇದಾಗಿ ಮಾತಾಡ್ತಾರೆ.
ಇಲ್ಲ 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 ಇಲ್ಲ. ಒಂದು ಸುಂದರ ಸಂಜೆಯಲ್ಲಿ ಎಲ್ಲ ನಮ್ಮ ಹಿರಿಯರು, ವೇದ ಬ್ರಹ್ಮಶ್ರೀಗಳು, ನಮಗೆ ಬಹಳ ಆತ್ಮೀಯರು ಆದಂಥ ಭಾನುಪ್ರಕಾಶ್ ಶರ್ಮಾಜಿಯವರು, ಅವ್ರು ನಮಗೆ ಯಾವಾಗಲೂ ಅವರು ನಮ್ಮ ಮಾಮ, ನಾವು ಮಾಮ ಅಂತಲೇ ಕರ್ಕೊಳ್ತಾ ಸುಮಾರು ನಮ್ಮ ಇದರಿಂದ ನಮ್ಮ ಅಕ್ಕನ ಮನೆ ಪಕ್ಕನೇ ಅವರು ಮನೆ ಇದೆ ಶ್ರೀರಂಗಪಟ್ಟಣದಲ್ಲಿ. ತುಂಬ ಚಿರಪರಿಚಿತರು ಪರಿಚಿತರು, ಇವತ್ತೇನು ಹೊಸ ಪರಿಚಯ ಅಲ್ಲ ನಮಗೆ. ಆದರೆ ಸರ್ ಇವತ್ತೇನು ಅಂದರೆ ನನಗೆ ಬೆಳಿಗ್ಗೆ ಡಿ ಟಿ ಪ್ರಕಾಶ್ ಅವರು ಫೋನ್ ಮಾಡಿದ್ರು, ನಾನು ಬೆಟ್ಟಕ್ಕೆ ಹೊರಟ್ಬಿಟ್ಟು ತುರ್ತಾಗಿ ಹೊರಟ್ಬಿಟ್ಟಿದ್ದೆ. ನಮ್ಮಲ್ಲೇನು ಅಂತ ಹೇಳಿದರೆ ನಮ್ಮವರೆಲ್ಲ ಮುಕ್ಕಾಲು ಜನ ಗುರುಗಳು, ಎಲ್ಲ ಮುಖ್ಯ ಉಪ ಉಪಾಧ್ಯಾಯರು ಇರೋ ಇರೋದ್ರಿಂದ ಎಲ್ಲರೂ ಹೊರಟ್ಬಿಟ್ಟಿರ್ತಾರೆ, ಅವ್ರವ್ರ ಕೆಲಸಕ್ಕೆ ಹೊರಟ್ಬಿಟ್ಟಿರ್ತಾರೆ. ಆದ್ರೂ ನಾನು ಸುಮಾರು ಟ್ರೈ ಮಾಡಿದೆ, ಆಮೇಲೆ ಮೆಸೇಜು ಹಾಕೆಲ್ಲ ಮಾಡಿದ್ರು. ನಾವು ಯಾಕೆಂದರೆ ನಾವು ಈ ಥರ ಯಾರು ಒಬ್ಬರು ನಮ್ಮ ಊರಿಗೆ ಬರ್ತಾರೆ ಅಂತ ಹೇಳಿದ್ರೆ ಕಮ್ಮಿ ಅಂದರೆ ಒಂದು ಐ ಒಂದು ಅರವತ್ತರಿಂದ ಐವತ್ತು ಜನ. ನಮ್ಮದು ಎರಡು ಇದಿದೆ, ವಿಪ್ರ ಮಹಿಳಾ ಅವ್ರದ್ದು ಮಹಿಳಾ ಒಂದು ವಿಂಗು, ಇದು ಎರಡು ಇದೆ. ಇಬ್ಬರೂ ಸೇರಿ ಯಾವಾಗಲೂ ನಾವು ತುಂಬ ವಿಜೃಂಭಣೆಯಿಂದ ಎಲ್ಲರನ್ನೂ ಬರಮಾಡ್ಕೊಳ್ಳೋದು ಮಾಡೋದೆಲ್ಲ ಮಾಡ್ತಾಯಿದ್ವಿ. ಸೊ ಅನಿವಾರ್ಯ ಆಯಿತು, ಆದರೂ ಪರವಾಗಿಲ್ಲ, ತಕ್ಕ ಮಟ್ಟಿಗೆ ಬಂದು ಸೇರಿಕೊಂಡು ಅವ್ರಿಗೇನೋ ಇದು ಮಾಡಿದ್ದೀವಿ. ನಮ್ಮ ಭಾಗದಲ್ಲಿ ಅವರು ನಿಂತಿರೋದು ನಮಗೆಲ್ಲ ಹೆಮ್ಮೆಯ ವಿಷಯ. ನಮ್ದೇನು ಅಂತ ಹೇಳಿದ್ರೆ ಈ ಥರ ಯಾವುದೇ ಚುನಾವಣೆ ಇನ್ನೊಂದು ಯಾವುದೇ ಒಂದು ಕಾರ್ಯಕ್ರಮ ನಾವು ಮಾಡಬೇಕಾದ್ರೂ ಸಹ ನಮ್ಮ ಎಲ್ಲರೂ ಆದ ಮತ್ತೆ ನೀವು ಮೊದಲು ವಿಜಯಪುರಕ್ಕೆ, ಇದು ಹೆಸರು ಗುಂಡ್ಲುಪೇಟೆ ಅಲ್ಲ ವಿಜಯಪುರ ಅಂತ, ವಿಜಯಪುರದಿಂದ ನೀವು ಇಲ್ಲಿ ಪ್ರಾರಂಭಿಸ್ತಾ ಇದ್ದೀರಿ. ನೀವು ವಿಜಯವಾಗ್ಲಿ ಅಂತ ವಿಜಯನಾರಾಯಣ ಹತ್ರ, ಪಾರ್ವತಿ ದೇವಿ ಹತ್ರ. ಯಾಕೆಂದ್ರೆ ಇದು ತುಂಬ ವಿಶೇಷವಾದ ಕ್ಷೇತ್ರಗಳು. ಬೆಟ್ಟಗಳನ್ನ ನೋಡಿದ್ರೆ ಹೇಮಾವತಿ ಗೋಪಾಲ ಸ್ವಾಮಿ ಬೆಟ್ಟ, ಸ್ಕಂದಗಿರಿ ಪಾರ್ವತಿ ಬೆಟ್ಟ, ಆಮೇಲೆ ಹುರುಗಾದ್ರಿ ವೆಂಕಟರಮಣ ಅಂತ ಶ್ರೀನಿವಾಸನ ಬೆಟ್ಟಗಳಲ್ಲಿ, ಸಮ ಸಮತೋಲನದಲ್ಲಿ ನೋಡಿದ್ರೆ ಅಂಗಳದಲ್ಲಿ ವರದಾಭಯ ವರದರಾಜ, ಈ ಗುಂಡ್ಲುಪೇಟೆಗಳ ಹೆಸರು ವಿಜಯಪುರ ಅಂತ ವಿಜಯನಾರಾಯಣ ಇದ್ದಾನೆ. ಆ ಕಾಲದಲ್ಲಿ ವಿಷ್ಣುವರ್ಧನ್ಗೆ ಅವನದೆಲ್ಲ ಪರಾಜಿತ ಆಗಿದೆ ಎಲ್ಲ. ಖಂಡಿತವಾಗಿ ನಾವು ನಮ್ಮ ಸಹಕಾರನ ಎಲ್ಲರನ್ನು ಕೂತು ಮಾತಾಡಿಸ್ಕೊಂಡು ನಮ್ಮೆಲ್ಲ ಸದಸ್ಯರುಗಳ ಜೊತೆ ಕೂತು ಮಾತಾಡಿ ಮುಂದಿನ ದಿವಸಗಳ ತೀರ್ಮಾನಕ್ಕೆ ಬಂದು ವಿಜಯವಾಗಕ್ಕೆ ಅನುವು ಮಾಡಿಕೊಡ್ತೀವಿ ಅನ್ನೋ ಭರವಸೆನ ಕೊಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಕೇಳ್ಕೊಂಡು ಕೂತ್ಕೊಳ್ಳಿ ಕೂತ್ಕೊಳ್ಳಿ.
ಈಗ ನೀವೆಲ್ಲ ವೋಟ್ ಮಾಡೋದು ಮೈಸೂರು ಮೈಸೂರು ಕೇಂದ್ರದಲ್ಲಿ.
ಹಾಂ,
ಗೊತ್ತು ಸರ್, ಲಾಸ್ಟ್ ಟೈಮ್ ಮಾಡಿದ್ದು.
ಭಗಿನಿ.
ಹೌದು, ಹಾಗಾಗಿ
ಭಗಿನಿ ಸೇವಾ
ಭಗಿನಿ ಸೇವಾ ಸಮಾಜ.
ಅವತ್ತಿನ ದಿವಸ ಒಂದು ಬಸ್ಗೆ ಏರ್ಪಾಟು ಮಾಡ್ತೀವಿ, ನಿಮಗೆ ಬಂದು ಅದನ್ನು ಉಪಯೋಗಿಸ್ಕೊಂಡು
ನಾವು
ಹ್ಞೂ, ಆಗಲಿ ಆಗಲಿ.
ಮುಂದೆ.
ನಿಮ್ಮ ಜೊತೆ ಮಾತಾಡಿ ಅದನ್ನು ನಿಕಟವಾಗಿ ನಿಮ್ಮ ಜೊತೆ ಇರ್ತೀವಿ.
ಹಾಂ,
ಮುಂದಿನ ದಿವಸದಲ್ಲಿ ಮಾತಾಡಿ
ಸಂಪರ್ಕಿಸಿ.
ಮಾಡೋಣ ಬಿಡಿ, ಸುಮ್ಮನೆ ನಾವೆಲ್ಲ
ಯಾವ ರೀತಿ ಬನ್ರಿ ಸುಮಣ್ಣ, ಬನ್ನಿ
ಹಾಂ.
ಬನ್ನಿ ಬಸವ.
ಶರ್ಮಾಜಿ,
ಬನ್ನಿ.
ಬನ್ನಿ ಬನ್ನಿ ರಮೇಶ್ ಅವರೇ.
ರಘುರಾಮ್ ಅವರು ನಮಗೆ ಪರ್ಮನೆಂಟ್ ಮುಖ್ಯಮಂತ್ರಿ ಇದ್ದಾಗೆ.
ಹೋಗಿ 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 ಹೋಗಿ.
ಹಾಂ, ಹಂಗೆ. ಹಾಂ,
ಅಲ್ಲಿ ಅಲ್ಲಿ ಬೇರೆ
ನಾಗರಾಜಣ್ಣ ಆಗ್ತದೆ ಬಿಡಿ.
ಹಿರಿಯರಾದಂಥ ರಘುರಾಮ ವಾಜಪೇಯಿ ಅವರಿಗೆ.
ಕೈ ಬಿಡಿ ಸರ್ ಒಂಚೂರು, ಒಂದು ಸೆಕೆಂಡ್.
ಜ್ಯೋತಿ ಪಾಪ ನೀನು.
ಬನ್ನಿ ಬನ್ನಿ ಸರ್, ಹಂಗೆ ಸೇರ್ಕೊಳ್ಳಿ.
ಒಂದು ನಿಮಿಷ, ಅಲ್ಲೇ ತಗೋಬೇಕು.
ನೀವು ಬನ್ನಿ.
ಆಯ್ತು.
ದೊರೆಸ್ವಾಮಿ ಅದೇ.
ಬನ್ನಿ ಬನ್ನಿ ಅಧ್ಯಕ್ಷ.
ಇಲ್ಲ, ನೀವು ಮಾತಾಡಿ ನೀವು ಮಾತಾಡಿ.
ಮಾತಾಡಿ.
ಮಾತಾಡಿ ಸರ್, ಎರಡು ಮಾತಾಡಿ ಸರ್ ನೀವು.
ಇಲ್ಲ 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 ಇಲ್ಲ
ಬೇರೆ ಮಾತಾಡಿ. ಬನ್ನಿ.
ಅದೇ ನಾನು.
ಎಲ್ಲ ಆಯಿತಾ? ಆನ್ ಮಾಡಲಾ? ಹಾಂ, ಮಾತಾಡಿ. ಇರಿ ಇರಿ ಇರಿ.
ವಿಪ್ರಬಂಧುಗಳೇ, ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ಚುನಾವಣೆ ಏಪ್ರಿಲ್ ಹದಿಮೂರನೇ ತಾರೀಕು ಬರ್ತಾ ಇದೆ. ಇಂದಿನ ಅಧ್ಯಕ್ಷರಂತ ಅಶೋಕ್ ಹಾರ್ನಳ್ಳಿಯವರು ಮುಂದಿನ ಐದು ವರ್ಷಗಳ ಕಾಲ ನಡೆಯುವಂಥ ಹೊಸ ಬೈಲಾದೊಂದಿಗೆ ನಡೆಯುವ ಚುನಾವಣೆಗೆ ನನ್ನನ್ನು ಶ್ರೀರಂಗಪಟ್ಟಣದ ವಿ ಭಾನುಪ್ರಕಾಶ್ ಶರ್ಮಾ ಇವರನ್ನ ಅಭ್ಯರ್ಥಿಯಾಗಿ ಬಿಂಬಿಸಿದ್ದಾರೆ. ನಾನು ಪ್ರವಾಸದಲ್ಲಿ ಈಗಾಗಲೇ ಉತ್ತರ ಕರ್ನಾಟಕದಿಂದ ಎಲ್ಲ ಜಿಲ್ಲೆಗಳ ಪ್ರವಾಸವನ್ನು ಮಾಡ್ತಾ ಹಾಗೆ ಇವತ್ತು ಚಾಮರಾಜನಗರ, ಕೊಳ್ಳೇಗಾಲ, ಗುಂಡ್ಲುಪೇಟೆಗೆ ಬಂದಿದ್ದೇನೆ. ಇಲ್ಲಿನ ಸ್ಥಳೀಯ ಮಹಾಸಭೆಯ ತಾಲೂಕು ಸಭೆಗಳ ಅಧ್ಯಕ್ಷರು, ಕಾರ್ಯದರ್ಶಿಗಳು ಮತ್ತು ಎಲ್ಲ ಪದಾಧಿಕಾರಿಗಳ ಚರ್ಚೆ ಮಾಡಿದ್ದೇನೆ. ಆದ್ದರಿಂದ ನನ್ನಿಂದಾಗುವಂಥ ಸಹಾಯವನ್ನು ನಿಮಗೆಲ್ಲ ಮಾಡಿಕೊಳ್ತೇನೆ. ಮುಂದಿನ ಚುನಾವಣೆಯಲ್ಲಿ ನೀವೆಲ್ಲರೂ ಸಹಿತ ನನ್ನನ್ನು ಅಭ್ಯರ್ಥಿಯಾಗಿ ಗೆಲ್ಲಿಸಿಕೊಡಬೇಕು ಮತ್ತು ಎಲ್ಲ ವಿಚಾರಗಳಲ್ಲೂ ಸಹಿತ ವಿಪ್ರವೃಂದವನ್ನು ಏನೇನು ಅವರ ಸಂಕಷ್ಟಗಳಿದೆ ಎಲ್ಲವನ್ನು ಸಹಿತ ಪರಿಹಾರ ಮಾಡುವಂಥ ಕೆಲಸವನ್ನು ನಾನು ಸಹ ಮಾಡ್ತೇನೆ ಅಂತ ಎಲ್ಲರೊಂದಿಗೆ ಚರ್ಚೆ ಮಾಡಿದ್ದೇನೆ.